ಮೆಹಂದಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಎಲ್ಲ ಹೆಣ್ಮಕ್ಳಿಗೂ ಮೆಹಂದಿ ಅಂದರೆ ತುಂಬ ಇಷ್ಟ. ಇದು ಯಾವುದೇ ಕೆಮಿಕಲ್ ಬಳಸದೆ ಯಾವ ಥರ ಮೆಹಂದಿ ರೆಡಿ ಮಾಡೋದು ಅಂತ ನೋಡೋಣ. ಅದು ಜೀರಿಗೆ ಬಳಸಿಬಿಟ್ಟು. ನಮಸ್ಕಾರ, welcome to my channel. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಗೋಧಿ ಹಿಟ್ಟು, ಸೇಮ್ ಕ್ವಾಂಟಿಟಿಯಲ್ಲೇ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಮತ್ತು ಸಕ್ಕರೆ ಸೇಮ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸರಿ ಮಾಡಿ ನೋಡಿ ನೀವು, ಮತ್ತೆ ಯಾವುದೇ ಮೆಹಂದಿನ ಕೂಡ ಯೂಸ್ ಮಾಡಲ್ಲ, ಅಷ್ಟು ಚೆನ್ನಾಗಿ ಕಲರ್ ಆಗುತ್ತೆ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಿಮಗೆ 3 ದಿವಸ ಆದರೂ ಕೂಡ ಕಲರ್ ಹೋಗಲ್ಲ, ಡಾರ್ಕಾಗಿ ಇರುತ್ತೆ. ನೀವೆಲ್ಲರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ತಕ್ಷಣ ರೆಡಿ ಮಾಡಿ ಹಾಕ್ಕೊಂಡು ನೋಡಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಯಾವುದು ಪಾತ್ರೆ ಯೂಸ್ ಮಾಡಲ್ವೋ ಆ ಪಾತ್ರೆನ ಯೂಸ್ ಮಾಡಿ. ಇವಾಗ ಸೆಂಟ್ರಿಗೆ ಒಂದು ದೀಪ ಇಟ್ಕೊಂಡಿದ್ದೀನಿ, ಮಣ್ಣಿನ ದೀಪ. ಇವಾಗ ಪೇಪರ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪೇಪರ್ ಹಾಕ್ಕೊಂಡ್ರೆ ನಿಮಗೆ ಪಾತ್ರೆ ಬೇಗ ಸೀದೋಗಲ್ಲ, ಜಾಸ್ತಿ ಸೀದೋಗಲ್ಲ. ಅದರಿಂದ ಸ್ವಲ್ಪ ರಫಾಗಿ ಹಾಕ್ಕೊಳ್ಳಿ. ಇವಾಗ ನಾನು ಪುಡಿನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಜೀರಿಗೆ ಮತ್ತು ಗೋಧಿ ಹಿಟ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಆ ಪೇಪರ್ ಮೇಲೆ ಎಲ್ಲ ಕಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ಚಿಕ್ಕ ಬೌಲ್ ಇಟ್ಕೊಂಡಿದ್ದೀನಿ, ಬಟ್ಲಂತೇನು ಹೇಳ್ತೀವಲ್ಲ ಅದನ್ನ ಸೆಂಟ್ರಲ್ಲಿ ಇಟ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಕರೆಕ್ಟಾಗಿ ಟೈಟಾಗಿ ಕೂರಬೇಕು, ಸೈಡಲ್ಲೆಲ್ಲ ಗಾಳಿ ಹೋಗಬಾರ್ದು. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೊಂಡು ಸ್ಟವ್ ಆನ್ ಮಾಡಿಕೊಂಡು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಮೇಲೆ ಇರೋ ಪಾತ್ರೆಗೆ ನಾನು ನೀರು ಹಾಕ್ಕೊಂಡಿದ್ದೀನಿ. 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಉರಿನ ಫುಲ್ ಕಡಿಮೆ ಇಟ್ಕೋಬೇಕು. ನೋಡಿ, ಇವಾಗ ಈ ಥರ ಬಿಸಿ ಆಗಬೇಕು. ನೀರು ಕಾಣ್ತಾ ಇರ್ಬೋದು, ಏನು ಚಿಕ್ಕ ಚಿಕ್ಕದಾಗಿ ಬಬಲ್ಸ್ ಬಂದಿದೆ. ಅಷ್ಟು ಕಾದರೆ ಸಾಕು. ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಾಯಿಸ್ಕೊಳ್ಳಿ. ನೋಡಿ, ಇವಾಗ ಈ ಥರ ಕಾಯಿಸ್ಕೊಂಡಾಗ ನೀರು ಸಪ್ರೇಟಾಗಿ ಆ ಬೌಲಿಗೆ ಬಿದ್ದಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಮೆಹಂದಿ ಯಾವ ಥರ ಕಲರ್ ಹಿಡಿಯುತ್ತೋ ಆ ಥರ ಆಗುತ್ತೆ. ಇದಕ್ಕೆ ನಾನು ಕುಂಕುಮ ತೊಗೊಂಡಿದ್ದೀನಿ, ಗೋಪುರಂ ಕುಂಕುಮ. ಸ್ವಲ್ಪ ಕಲರ್ ಡಾರ್ಕ್ ಆಗಿರೋದೇ ತೊಗೊಳ್ಳಿ. ಕುಂಕುಮ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ತುಂಬ ತೆಳುವಾಗಿಯೂ ಕಲಿಸ್ಕೋಬಾರ್ದು. ನಿಮಗೆ ಫಸ್ಟೇ ಡಿಸೈನ್ ಬೇಕು ಅಂದರೆ ಫಸ್ಟೇ ಡಿಸೈನ್ ಮಾಡಿಕೊಂಡು ಆಮೇಲೆ ಹಾಕ್ಕೊಳ್ಳಿ. ನಾನು ಯಾವುದೇ ಡಿಸೈನ್ನ ಹಾಕ್ಕೊಳ್ತಾ ಇಲ್ಲ, ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಬರೆದ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ತುಂಬ ಡಾರ್ಕ್ ಆಗುತ್ತೆ. ನಿಮಗೆ ಎಲ್ಲರೂ ಮದುವೆಗೆ ಎಲ್ಲ ಫಂಕ್ಷನ್ಗೆ ಹೋಗಬೇಕು ಅಂದಾಗ ತಕ್ಷಣ ತಕ್ಷಣ ಹಾಕೋಬೇಕು ಅಂದರೆ ಈ ಥರ ಮೆಹಂದಿನ ರೆಡಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಯಾವುದೇ ಕೆಮಿಕಲ್ ಕೂಡ ಬಳಸದೆ ಎಷ್ಟು ಚೆನ್ನಾಗಿ ಕಲರ್ ಆಗುತ್ತೆ ಅಂದರೆ ನಿಮಗೆ 3 ದಿವಸ ಆದರೂ ಕೂಡ ಒಂಚೂರು ಕೂಡ ಕಲರ್ ಹೋಗಲ್ಲ, ತುಂಬ ಡಾರ್ಕ್ ಆಗಿರುತ್ತೆ.
ಮತ್ತು ನಾನು ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಿಲ್ಲ ಇದಕ್ಕೆ. ನಾನು ಜೀರಿಗೆ, ಗೋಧಿ ಹಿಟ್ಟು ಮತ್ತು ಸಕ್ಕರೆ, ಕುಂಕುಮ ಮಾತ್ರ ಬಳಸಿರೋದು. ತುಂಬ ಚೆನ್ನಾಗಿರುತ್ತೆ. ನಿಮಗೆ 10 ನಿಮಿಷದಲ್ಲಿ ಕಲರು ರೆಡಿಯಾಗುತ್ತೆ. ಇವಾಗ ಒಂದು ಇಯರ್ ಬಡ್ಸ್ ತಗೊಂಡು ನಾನು ಕೈಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಡಿಸೈನ್ ಬೇಕು ಆ ಡಿಸೈನ್ ಫಸ್ಟೇ ಡ್ರಾ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಥರ ಹಾಕ್ಕೊಂಡಾದಮೇಲೆ ತೋರಿಸ್ತೀನಿ. ನೋಡಿ, ಇದು ಚೆನ್ನಾಗಿ ಒಣಗಬೇಕು. ಚೆನ್ನಾಗಿ ಒಣಗಿದ ಮೇಲೇ ನೀವು ತೊಳೆದು ಆಮೇಲೆ ಒಳ್ಳೆ ಒಂದು ಕಲರ್ ಬರುತ್ತೆ. ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂದರೆ ಇವಾಗ ಏನು ಕಲರ್ ಕಾಣ್ತಾ ಇದೆ ಅದೇ ಥರನೇ ಕಲರ್ ಇರುತ್ತೆ. ತುಂಬ ಡಾರ್ಕ್ ಆಗಿರುತ್ತೆ. ನೀವು ಮೆಹಂದಿ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ಚೆನ್ನಾಗಿ ಒಣಗಿದ ಮೇಲೆ ನಾನು ತೊಳೆದುಬಿಟ್ಟು ಕೂಡ ತೋರಿಸ್ತೀನಿ. ಚೆನ್ನಾಗಿ ಒಣಗಬೇಕು, ಬೇಗ ಒಣಗುತ್ತೆ, ಒಂದು 10 ನಿಮಿಷಕ್ಕೆಲ್ಲ ಒಣಗೋಗುತ್ತೆ. ಇವಾಗ ತೊಳೆದುಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ತೊಳೆದಾದ್ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಡಾರ್ಕಾಗಿ ಮೆಹಂದಿ ಯಾವ ಥರ ಕಲರ್ ಬರುತ್ತೆ ಅದೇ ಥರನೇ ಕಲರ್ ಬರುತ್ತೆ. 3 ದಿವಸ ಆದಮೇಲೆ ಕೂಡ ನಾನು ತೋರಿಸ್ತೀನಿ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.